ಬೆಳಿಗ್ಗೆನೆ ಹೇಳಿದೀನಿ ಬೇಗ ಬೇಗ ಗಂಡನ ಪಾತ್ ಪೂಜೆ ಮಾಡುವಂತವ, ಇನ್ನೂ ಮಾಡಿಲ್ವಲ್ಲ ಇವಳು? ಇನ್ನೂ ಆಗಿಲ್ವೇನೆ ನಿಂದು? ಹಾ, ಎಷ್ಟು ಗಂಟೆ ಮಾಡ್ತೀಯಾ ಅಂತ ನೀನು ನೋಡು. ಹಾಗೆ ಬೇರೆ ಮನೆ ಹೆಣ್ಮಕ್ಳೆಲ್ಲವ ಹಾಗೆ ಎಲ್ಲರೂ ಪೂಜೆ ಮಾಡಿ ಕಂಕಣ ಕಟ್ಕೊಂಡು ಓಡಾಡ್ತಾವ್ರೆ ಬಾಗಲಿ. ಬಂದೆ ಅತ್ತೆ, ಆಯ್ತು. ದೇವ್ರ ದೀಪ ಹಚ್ಚುತ್ತಾ ಇದ್ದೀನಿ ರೀ, ಬರ್ತೀನಿ. ಅಯ್ಯೋ ನನ್ನ ಸೊಸೆ ಬಂಗಾರ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆಯಾ ಸುಧಾ. ನಿನ್ ಮೇಲೆ ಎಷ್ಟು ಕೋಪ ಬಂದಿತ್ತು ಅಷ್ಟೇ ಪ್ರೀತಿ ಬರ್ತಾ ಇದೆ ನಿನ್ನ ನೋಡಿದ್ರೆ. ನನ್ನ ಮಗ ನಿನ್ನ ನೋಡಿ ಕಳ್ದೆ ಹೋಗ್ಬಿಡ್ತಾನೆ ಬಿಡು ಇವತ್ತು. ನೋಡು ಸುಧಾ, ನಾನು ಹೇಳೋದು ಕೇಳು. ಹಾ, ನಾನು ಹೆಂಗೆ ಹೇಳ್ತೀನೋ ಹಂಗೆ ಮಾಡ್ಬೇಕು ನೀನೀಗ. ನೀನೀಗ ನನ್ನ ಮಗನ ಪಾದ ಪೂಜೆ ಮಾಡಿ ಅವನ ಹತ್ರ ಆಶೀರ್ವಾದ ತಗೋಬೇಕು, ಆಯ್ತಾ? ಅಯ್ಯೋ, ಈ ಮುದುಕಿಗೆ ನಾನು ಏನು ಹೇಳಿದ್ರು ಕೇಳಕ್ಕಲ್ಲ, ಸುಮ್ಮನೆ ಕತ್ತಳ್ಳಾಡಿಸ್ಬಿಟ್ರೆ ಆಯ್ತದೆ. ಹ್ಞೂ ಹ್ಞೂ ಸರಿ ಆಯ್ತು. ಈ ನನ್ನ ಮಗ ಎಲ್ಲಿಗೆ ಹೋದ? ನಾನು ಬೆಳಿಗ್ಗೆನೆ ಹೇಳಿದ್ದೀನಿ ಸ್ನಾನ ಗೀನ ಮಾಡಿ ರೆಡಿಯಾಗಿರುವಂತವ. ಎಲ್ಲಿಗೆ ಹೋದ ಕಾಣಿಸ್ತಾನೆ ಇಲ್ವಲ್ಲ?
ಶ್ರೀಮತಿ ಶ್ರೀಮತಿ ಶ್ರೀಮತಿ, ಆರು ಗುಣಗಳೇ ನಿನಗರತಿ, ಮನಕ್ಕೆ ಬರತಿ ಮನೆಗೆ ಗರತಿ.
ಅಯ್ಯೋ ಬಂತಲ್ಲೋ ಈ ಕುಡ್ಕುಮುಳಿ, ಬೆಳ ಬೆಳಗ್ಗೆನೆ ಕುಡ್ಕೊಂಬಂದವನಲ್ಲ, ಇವ್ನಿಗೆ ಏನಂತ ಹೇಳಿ ನಾನು?
ಮದರ್ ಇಂಡಿಯಾ, ಮದರ್ ಇಂಡಿಯಾ, ನಾನು ಬೆಳಿಗ್ಗೆನೆ ನೀ ಹೇಳ್ದಿಲ್ಲ ಅಂತ ಸ್ನಾನ ಮಾಡ್ಕಣ್ಣ, ತುಂಬಾ ಚಳಿ ಚಳಿ ಆಯ್ತಾ ಇತ್ತು, ಅದಕ್ಕೆ ಹಂಗೆ ಓಡಾಡ್ಕೊಂಡು ಟೀ ಟೀ ಕುಡ್ಕೊಂಬರೋಣ ಅಂತ ಹೋಗಿದ್ದೆ. ಮದರ್ ಇಂಡಿಯಾ, ಲೇಟಾಗಿ ಹೇಳತ್ರೆ ನಾ ಕರೆಕ್ಟ್ ಟೈಮಿಗೆ ಬಂದಿದ್ದೀನಿ ಅಲ್ವಾ?
ಅಯ್ಯ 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 ಅಯ್ಯ, ಎಂತ ನನ್ನ ಮಗ ಹೊಟ್ಬಿಟ್ಟ ನನ್ನ ಹೊಟ್ಟೆನಲ್ಲಿ, ನನ್ನ ಹೊಟ್ಟೆ ಉರ್ಸಕ್ಕೆ ಹುಟ್ಟಿದ್ಯಾ ಅಂತ ಅನಿಸ್ತದೆ. ನಿಮ್ಮಪ್ಪ ಇರೋವರೆಗೂ ನನ್ನ ಜೀವ ಹಿಂಡ್ ಹೋಗಾಯ್ತು, ಈಗ ನೀನಿದೆಯಾ, ನಾನು ಸಾಯೋವರೆಗೂ ನೀನು ಇದೇ ತರ ನನ್ನ ಜೀವ ಹಿಂಡ್ತಾ ಇರು. ನಾನೇ ಒಂದಿನ ನಿನ್ನ ಏನಾರು ಮಾಡಿ ಸಾಯಿಸ್ಬಿಡ್ತೀನಿ ನನ್ನ ಮಗನೇ. ಹಾ, ಅಷ್ಟು ಗಿಣಿಗೆ ಹೇಳ್ದಂಗೆ ಹೇಳಿದೀನಿ ಬೆಳಿಗ್ಗೆನೆ ಎದ್ದು, ಆ, ಇವತ್ತು ಭೀಮ್ ನಮಸಕನೋ, ಆ ನಿನ್ನ ಹೆಂಡತಿ ಪಾತ್ ಪೂಜೆ ಮಾಡ್ತಾಳೆ, ನೀನು ಎಲ್ಲೂ ಹೋಗ್ಬೇಡ, ಮನೇಲಿರೋ ಸ್ನಾನ ಗಿನ ಮಾಡ್ಕೊಂಡು ಅಂತವ. ಅಷ್ಟು ಹೇಳಿದ್ಮೇಲೆ ನೀನು ಈ ಅವತಾರ ಆಡ್ಕೊಂಡ್ ಬಂದಿದ್ಯಲ್ಲ, ನೀನು ಏನಂತ ಹೇಳ್ಬೇಕು? ನೋಡಿ ಅತ್ತೆ, ನಾನು ಏನ್ ಮಾಡಿದ್ದೀನಿ, ನಾನು ಏನ್ ಪಾಪ ಮಾಡಿದ್ದೀನಿ ಅಂತ ಇಂಥವನಂತ ನನ್ ಗಂಟಾಕಿದ್ದೀರಾ ಅಂತ. ಆ ನಾನು ನೋಡಿದ್ರೆ ಬೆಳಿಗ್ಗೆ ಎದ್ದು ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಇಷ್ಟು ಚೆನ್ನಾಗಿ ರೆಡಿಯಾಗಿ, ಗಂಡಂಗೆ ಭೀಮ್ ನಮಸ್ದ ದಿನ ಪಾಕ್ ಪೂಜೆ ಮಾಡಿದ್ರೆ ಒಳ್ಳೇದಾಯ್ತದೆ ಅಂತ ಹೇಳ್ಬಿಟ್ಟು ನಾನು ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ರೆ, ಆ ಇವ್ರು ಈ ಥರ ಕೆಲಸ ಮಾಡೋರಲ್ಲ, ನಾನು ಏನು ಮಾಡ್ಬೇಕು ಹೇಳಿ? ನಾನು ಯಾವ ಪಾತ್ ಪೂಜೆನೂ ಮಾಡಲ್ಲ, ಏನು ಮಾಡಲ್ಲ ಅತ್ತೆ. ಅಯ್ಯೋ ನನ್ನ ಸೊಸೆ, ಯಾಕಮ್ಮ ಬಂಗಾರ ಈ ಥರ ಹೇಳ್ತಾ ಇದೀಯಾ? ನೀನು ಹೇಳಿದ ಏನು ಕೇಳಿಸ್ಲಿಲ್ಲ, ಅದೇ ನನಗಂತೂ ಅರ್ಥ ಆಯ್ತು ಇವ್ನು ಈ ಥರ ಮಾಡೋದ್ರಿಂದ ನಿನ್ಗೆ ಬೇಜಾರಾಗೈತೆ ಅಂತ. ನೋಡು, ಆ, ಇದೊಂದ್ಸರಿ ಇದೊಂದ್ಸರಿ ಅವನಿಗೆ ಕ್ಷಮಿಸ್ಬಿಡು. ಆ, ಅದು ಏನೈತೆ ಪಾತ್ ಪೂಜೆ ಮಾಡ್ಬಿಡವ, ಅದು ಒಳ್ಳೇದಲ್ಲ ಕಣವ, ಹಂಗೆ ಸುಮ್ಮನೆ ಬಿಟ್ಬಿಟ್ರೆ. ಆ, ಏನು ಏನು ಅನ್ಕೋಬೇಡ ನೀನು, ಸುಮ್ಮನೆ ಒಂದು ಹೂವು ಹಾಕಿ ಕಂಕಣ ಕಟ್ಟಿಸ್ಕೊಬಿಟ್ಟು ಒಂಚೂರು ಊದ್ಗಡ್ಡಿ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡ್ಕೊಬಿಟ್ಟು ಆಶೀರ್ವಾದ ತಗೋ ಸಾಕು, ಇನ್ನೇನು ಮಾಡಬೇಡ ನೀನು. ಸರಿ ಅತ್ತೆ, ಆಯ್ತು. ಲೋ ಕುಡ್ಕ ನನ್ನ ಮಗನೇ, ಬಾ ಇಲ್ಲಿ ಚೇರ್ ಮೇಲೆ ಕುತ್ಕೋ ಬಾ.
This is too bad, this is totally totally bad. ನನ್ನಂತ ಗಂಡಂಗೆ ಇವತ್ತು ಭೀಮನ ಅಮಾವಾಸ್ಯೆ, ಆ ಅಂಥ ದಿನ ನನಗೆ ನಮ್ಮ ಅಮ್ಮ ಬೈತಾ ಇದ್ದಾಳೆ, ನನಗೆ ಮರ್ಯಾದೆನೇ ಇಲ್ಲ. ಆದ್ರೂ ನಾನು ಇವತ್ತು ಪಾದಪೂಜೆ ಮಾಡಿಸ್ಕೋತೀನಿ. ಯಾಕೆ ಗೊತ್ತಾ? ಹೆಂಡ್ತಿರು ಯಾವತ್ತೂ ನಮ್ಮ ಕಾಲು ಹಿಡಿಯೋಕ್ಕಿಲ್ಲ, ಇವತ್ತಿನ ದಿನ ಮಾತ್ರ ಪೂಜೆ ಮಾಡಿ ನಮಸ್ಕಾರ ಮಾಡಿ ನಮಗೆ ಆಶೀರ್ವಾದ ತಗೊಂಡು ಎಲ್ಲ ಮಾಡ್ತಾರೆ. ನಾನು ಇವತ್ತಿನ ದಿನನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ.
ನನ್ನ ಮಗನೇ, ಕಾಲ್ ಸರಿಯಾಗಿ ಇಟ್ಕೊಳ್ಳ.
ಸಾರಿ ಸಾರಿ ಮದರ್ ಇಂಡಿಯಾ, ಸಾರಿ.
ಸುಧಾ ಹೋಗಮ್ಮ, ಪಾತ್ ಪೂಜೆ ಮಾಡು. ನಾನು ನೋಡಿದ್ರೆ ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಈಗ ಕುಡುಕ್, ಅಯ್ಯೋ ನನ್ನ ಹಣೆ ಬರ್ಬೇ. ಮಾಡ್ತೀನಿ ಇರು ನಿನಗೆ.
ಹ್ಮ್ ಕಾಲ್ ತೊಳೆದಾಯ್ತಾ? ಇವಾಗ ಅರ್ಶಿನ ಕುಂಕುಮ ಇಟ್ಬಿಡು ಕಾಲ್ಗೆ. ಒಂದೊಂದು ಹೂ ಇಡವ. ಈಗ ಉದ್ಗಡ್ಡಿ ತಗೊಂಡು ಪೂಜೆ ಮಾಡು. ಹ್ಮ್ ಪೂಜೆ ಮಾಡ್ಬೇಕಂತೆ, ಪೂಜೆ ಮಾಡ್ತೀನಿ ಇವಾಗ ನಿನಗೆ ಸರಿಯಾದ ಪೂಜೆ. ಸುಧಾ, ಕಂಕಣ ಕಟ್ಬಿಡಮ್ಮ ಅವನ ಕೈಗೆ, ಅವನ ಕೈ ನೀನು ಕಟ್ಸ್ಕೊ. ತಗೊಳ್ರಿ ಕಂಕಣನ, ಇದನ್ನ ನನ್ನ ಕೈ ಕಟ್ಟಿ.
<laughs> ನನ್ಗಂತೂ ತುಂಬಾ ಖುಷಿ ಆಗ್ತಿದೆ ಕಣೆ. ನೀನ್ ನನ್ನ ಕಾಲ್ಗೆ ಪೂಜೆ ಮಾಡ್ತಾ ಇರ್ಲಿ, ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ನೀನು ನಗ್ತಿದ್ರೆ ನನಗೆ ಮೈಯೆಲ್ಲ ಉರಿತೈತೆ, ಮಾಡ್ತೀನಿ ತಡಿ ನಿಂಗೆ.
ಅಮ್ಮ, ಒಂದು ಹಾಡು ಹೇಳಕ್ಕೆ ಹೇಳಮ್ಮ ಇವಳ ಹತ್ರ. ನಾನು ಪೂಜೆ ಮಾಡ್ಬೇಕಾದ್ರೆ ಒಂದು ಒಳ್ಳೆ ಹಾಡು ಹೇಳಕ್ಕೆ ಹೇಳಮ್ಮ. ಓ my mother in law, ನಿಂಗೆ ನಾನು ಹೇಳೋದು ಕೇಳಿಸೋದಿಲ್ಲ ಅಲ್ವಾ? ಹಾಂ, it's okay, it's okay. ನೀನು ಪೂಜೆ ಮಾಡು, ನಾನೇ ಹಾಡು ಹೇಳ್ತೀನಿ. ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಬೆಂಕಿ ಚೆಂಡು, ಬಹಾದೂರ್ ಗಂಡು, ಬಹಾದೂರ್ ಗಂಡು.
ಸುಧಾ, ಈಗ ಪೂಜೆ ಮಾಡಾದ್ಮೇಲೆ ಕರ್ಪೂರ ಹಚ್ಚವ. ಕರ್ಪೂರ ಹಚ್ಬೇಕಂತೆ, ಕರ್ಪೂರವ. ಈಗ ಹಚ್ತೀನಿ ನೋಡು ಕರ್ಪೂರವ.
ಲೇ ಸುಧಾ, ಕರ್ಪೂರ ಯಾಕೆ ಕಾಲ್ ಮೇಲೆ ಇಡ್ತಾ ಇದೀಯಾ? ಕರ್ಪೂರ ಬೆಳಗಕ್ಕೆ ಅಂತ ಪ್ಲೇಟ್ ಇಲ್ವೇನೆ? ಪ್ಲೇಟು ಅದು ಆರ್ತಿ ತಟ್ಟೆ ತಗೊಂಬರ್ರಿ. ನಾನು ನಿನ್ ಗಂಡ, ನಾನೇ ನಿನಗೆ ದೇವ್ರು.
ನೀನು ದೇವ್ರಲ್ಲ ಕಣೋ, ದೆವ್ವ ದೆವ್ವ. ನಿನಗೆ ಕರ್ಪೂರವ ಆರ್ತಿ ತಟ್ಟೆ ಬೆಳಗ್ಬೇಕಾ? ನೋಡೀಗ ನಿನ್ ಕಾಲ್ ಮೇಲೆ ಇಟ್ಟು ಹಚ್ತೀನಿ ಬೆಂಕಿಯ. ಇನ್ನೊಂದಿನ ಭೀಮ್ ನಮಾಸೆ ಪೂಜೆಗೆ ನೀನ್ ಬಂದು ಈ ತರ ಕುಡ್ಕೊಂಡ್ ಕುತ್ಕೋಬಾರ್ದು. ಬಂದ್ರೆ ಅಚ್ಚುಕಟ್ಟಾಗಿ ಬರ್ಬೇಕು, ಇಲ್ಲ ಅಂತಂದ್ರೆ ಪೂಜೆನೆ ಮಾಡಿಸ್ಕೋಬಾರ್ದು. ಆ ತರ ಮಾಡ್ತೀನಿ ನೋಡಿ ನಿನ್ಗೆ. ಬೆಂಕಿ ಪಟ್ನ ಓ ಅಲ್ಲ ಐತ ಕಮ್ದತ್ರ.
ಅಯ್ಯೋ ಅಯ್ಯೋ, ಬೆಂಕಿ ಹಚ್ಬಿಟ್ಲ ನನ್ನ ಕಾಲ್ಗೆ ಎಲ್ಲ ಸುಧಾ, ಬೆಂಕಿ ಹಚ್ಬಿಟ್ಟಲ್ಲೇ. ಹೋಗಿ ಹೋಗಿ ನಿನ್ ಮಾತು ಕೇಳ್ಕೊಂಡು ಇವಳ ಹತ್ರ ಪಾದ ಪೂಜೆ ಮಾಡ್ಸ್ಕೊಳಕ್ ಬಂದಲ್ಲ, ನನ್ನ ಹಣೆ ಬರೋ ಸರಿ ಇಲ್ಲ ನೋಡಿಲ್ಲಿ. ನನ್ನ ಕಾಲ್ ಮೇಲೆ ಕರ್ಪೂರ ಇಟ್ಟು ಬೆಂಕಿ ಹಚ್ಬಿಟ್ಲು, ಕಾಲೆಲ್ಲ ಉರಿತೈತೆ. ಅಯ್ಯೋ ದೇವ್ರ, ಫಸ್ಟ್ ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊತೀನಿ. ಯಾವ ಭೀಮ ಮಸೇನು ಬೇಡ, ಯಾವ ಪೂಜೆನೂ ಬೇಡ ನನಗೆ.
ಅಯ್ಯೋ ನನ್ನ ಮಗನೇ, ಯಾಕೆ ಕಣ್ಣೀರ್ ಆಗ್ತಾ ಇದೆಯಲ್ಲ? ಓ ಆನಂದ ಬಾಷ್ಪ, ಖುಷಿನಾ ಹೆಂಡತಿ ಪಾದ ಪೂಜೆ ಮಾಡಿದ್ಲು ಅಂತ ಹೇಳಿ? ಹೋಗಪ್ಪ, ಅವಳಿಗೆ ಒಂಚೂರು ಏನಾರು ಒಂಚೂರು ಗಿಫ್ಟ್ ಗಿಫ್ಟ್ ಅಂತ ಕೊಡ್ತಾರಲ್ಲ, ಏ, ನೀನೇನು ಗಿಫ್ಟ್ ತಂದಿಲ್ಲದೆ ಇದ್ರೆ ಪರವಾಗಿಲ್ಲ, ಒಂದು ಐನೂರು ರೂಪಾಯಿ ದುಡ್ಡು ಕೊಟ್ಬಿಡು ಅವಳ ಕೈಗೆ, ಏನಾರು ತಗೋತಾಳೆ.
ನೀನು ಒಬ್ಳು ಅಮ್ಮನ, ಆ ಮಗನ್ ಕಷ್ಟ ಸುಖ ಅರ್ಥ ಮಾಡ್ಕೊಳಕ್ಕಾಗಲ್ವ ನಿನ್ಗೆ? ಇಲ್ಲೇ ಕಲ್ಲು ನಿಂತಾಗ ನಿಂತಿದೀಯ, ನಾನು ಬಡ್ಕೊಂಡು ಅಳ್ತಾ ಕೂತಿದ್ದೀನಿ, ನನ್ನ ಕಾಲಿಗೆ ಬೆಂಕಿ ಹಚ್ಬಿಟ್ಲು ಅಂತವ. ಆ ಅದು ಬೆಂಕಿ ಹಚ್ಕೊಂಡಿದ್ದಂತೆ ದುಡ್ಡು ಬೇರೆ ಕೊಡ್ಬೇಕು ಅವಳಿಗೆ. ಓ, ನೀನ್ ಸರಿಯಾಗಿ ಹೇಳ್ತೀಯ ಬಿಡು, ನೀನುಂಟು ನಿನ್ ಸೊಸೆ ಉಂಟು, ಏನಾರು ಮಾಡ್ಕೊಳ್ಳಿ, ನಾನಂತೂ ಇಲ್ಲಿ ಇರೋದಿಲ್ಲ. ಇವಳ ಕೈಲಿ ಕಾಲಿಗೆ ಬೆಂಕಿ ಹಚ್ಕೊಂಡಿಲ್ಲಂತೆ ದುಡ್ಡು ಬೇರೆ ಕೊಡ್ಬೇಕಂತೆ.
ಅಯ್ಯೋ ದೇವ್ರೆ, ಈ ನನ್ನ ಮಗಂಗೆ ಏನಾಯ್ತು? ಆ ಹುಡುಗಿ ಪಾಪ ಅಷ್ಟು ಕಷ್ಟಪಟ್ಟು ಎಲ್ಲಾನು ರೆಡಿ ಮಾಡ್ಕೊಂಡು ಆ ಪೂಜೆ ಮಾಡೈತೆ, ಒಂದು ಐನೂರು ರೂಪಾಯಿ ದುಡ್ಡು ಕೊಡ್ದಂಗೆ ಹೋಗ್ಬಿಟ್ನಲ್ಲ. ಏ, ನಾನೇ ಕೊಡ್ತೀನಿ, ನನ್ನ ಹತ್ರ ಇರೋದ್ನೇ ಪಾಪ ನನ್ನ ಸೊಸೆ.
ನೀನೇನೇ ಹೇಳ ಸಿದ್ಧ, ಆ ಇಲ್ಲಿ ಬಂದು ಕುತ್ಕೊಂಡು ಟೀ ಕುಡಿಲಿಲ್ಲ ಅಂತಂದ್ರೆ ಮನ್ಸಿಗೆ ಸಮಾಧಾನನೇ ಇರೋದಿಲ್ಲ ನೋಡು.
ಹ್ಞೂ ಕಣ, ನನಗೋಸ್ಕರ ನನ್ನ ಮನೇಲಿ ನನ್ನ ಹೆಂಡತಿ ಟೀ ಕಾಯಿಸ್ಕೊಡ್ತಾಳೆ ಅನ್ಕೊಳ್ಳಿ, ಏನು ಗ್ಲಾಸ್ ಟೀ ಕೊಡು ಅಂತಂದ್ರೆ ಏನ್ ಬಾಯಿ ಬಂದಂಗೆ ಓದ್ತಾ ನಿಂತ್ಕೊತಾಳೆ. ಅದಕ್ಕೆ ನಾನೇನ್ ಮಾಡ್ತೀನಿ, ಸೀದಾ ಎದ್ದರೆ ಬಂದ್ಬಿಡ್ತೀನಿ. ಅವ್ರು ಟೀ ಕಾಯಿಸು ಅಂತ ಕೇಳೋದಿಲ್ಲ, ಅದು ಕೊಡು ಇದು ಕೊಡು ಏನೂ ಇಲ್ಲ, ಎದ್ದು ಎದ್ದನೆ ಬಂದ್ಬಿಡ್ತೀನಿ. ಈ ಕಡೆಗೆ ಬಂದ್ರೆ ನೋಡು, ಟೀ ಘಮ ಘಮ ಅಂತ ರೆಡಿ ಆಗಿರುತ್ತೆ, ಬತ್ತಿದಂಗೆ ಟೀ ಹಾಕೊಡ್ತಾನೆ. ಕುಡ್ಬಿಟ್ಟು ಖುಷಿಯಾಗಿ ಮನೆ ಹೋಗ್ತೀನಿ ಕಣ. ಮನೇಲಿ ಯಾಕಣ್ಣ ಕಿತ್ತಾಡ್ಬೇಕು, ನಾನು ಟೀ ಕಾಯಿಸ್ಕೊಡೆ ಅಂತವ, ಅವೇನ್ ಕೇಳಿದ ತಕ್ಷಣ ಕಾಯಿಸ್ಕೊಡ್ತಾವ, ಬಾಯಿ ಬಂದಂಗೆ ಮಾತಾಡ್ತವೆ.
ಅಯ್ಯೋ, ಇಲ್ಲಿ ಕುಡ್ದು ಹೋದ್ರೆ ಏನು ಸುಮ್ಮನಿರ್ತಾರ? ಇಲ್ಲಿ ಕುಡ್ದ್ಬಿಟ್ಟು ಹೋದ್ರುವೇ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಏ, ನಾನು ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ.
ಆಮೇಲೆ ಇವತ್ತು ಭೀಮ್ ನಮಸ್ತೆ ಅಲ್ವೇನೋ, ನೀನೇನೋ ಮನೆ ಹೆಂಡತಿ ಕೈಲಿ ಪಾದ ಪೂಜೆ ಮಾಡಿಸ್ಕೊಳ್ಳೋದು ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟಿದ್ಯಾ?
ಏನ್ ಗೌಡ್ರೆ, ನಿಮ್ಗೆ ಗೊತ್ತಿಲ್ಲದೆ ಅದ? ಅಯ್ಯೋ, ಹೆಂಡತಿ ಪಾತ್ ಪೂಜೆ ಮಾಡೋದು ಸಾಕು, ನಾವು ಅವ್ರ ಕೈ ಮುಗಿಸ್ಕೊಳ್ಳೋದು ಸಾಕು. ಯಾವ್ದೋ ಒಂದಿನ ಪಾತ್ ಪೂಜೆ ಮಾಡ್ತೀನಿ ಅಂತ ಬರ್ತಾರೆ. ಅಯ್ಯೋ, ಅದೆಲ್ಲ ಯಾಕೆ ಬೇಕು? ದೇವ ಬೇರೆ ಖಾತ್ರಿ ಹಾಕ್ತಾರೆ ಕಣ. ಏ, ಮುಂಚಿನ ಥರ ಇಲ್ಲ. ಏ, ದುಡ್ಡು ಕೊಡಿ, ಅದ್ ಕೊಡಿ, ಇದ್ ಕೊಡಿ, ನಾನು ಸೀರೆ ತಗೋತೀನಿ ಕೊಡಿ, ಅದ್ ಕೊಡಿ, ಇದ್ ಕೊಡಿ ಅನ್ಕೊಂಡು ಏನ್ ತಲೆ ತಿಂತವೆ. ಅದಕ್ಕೆ ನಾನು ಮನೇಲೇ ಇರೋದಿಲ್ಲ, ಬಂದು ಕಡ್ದು ಬಂದ್ಬಿಡ್ತೀನಿ ನೋಡು.
ಅಯ್ಯೋ ದೇವ್ರೆ, ನನ್ಗಾಗಿರೋ ಅನುಭವ ನಿನ್ಗಾಗೈತೇನೋ. ಅಯ್ಯೋ, ನನಗಂತೂ ಸಾಕು ಸಾಕು ಹೋಯ್ತೆ. ಆ ಪಾದ ಪೂಜೆ ಮಾಡಿಸ್ಕೊಳ್ಳೋದು ಸಾಕು, ಆ ಕುದಿಯ ನೀರು ತಂದು ಇತ್ತಳ್ಕೊನ ನಾನು ಏನ್ರು.
ಏನನ್ನ ಹೇಳ್ತೀರಿ? ಯಾಕೆ ಉದ್ಯ ನೀವು ಈ ಥರ ಯಾರು?
ಅಯ್ಯೋ ಹ್ಞೂ ಕಣೋ, ನನಗಂತೂ ಅವಳ ಕೈಲಿ ಪಾದ ಪೂಜೆ ಮಾಡಿಸ್ಕೊಳ್ಳೋದು ಸಾಕು, ಆ ಕುದಿಯೋ ನೀರ ತಂದು ಹುಯ್ದೆ ಬಿಡ್ತಾಳೆ ಕಾಲ್ ಮೇಲೆ. ಅದಕ್ಕೆ ಬೇಡಪ್ಪ ಬೇಡ ಅಂತ ಹೇಳ್ಬಿಟ್ಟು ನಾನು ಪಾದ ಪೂಜೆನೇ ಮಾಡಬೇಡ ನೀನು ಅಂತ ಹೇಳ್ಬಿಟ್ಟಿದ್ದೀನಿ. ಮನೇಲೆ ದೇವ್ರಿಗೆ ದೀಪ ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡವ ತಾಯಿ ನನ್ನ ಹೆಸ್ರು ಹೇಳ್ಕೊಂಡು, ನನಗಂತೂ ನೀನು ಯಾವತ್ತೂ ಪಾದ ಪೂಜೆ ಮಾಡಬೇಡ ಅಂತ ಹೇಳಿದ್ದೀನಿ.
ಒಳ್ಳೇದಾಯ್ತು ಬಿಡಿ ಗೌಡ್ರೆ. ನನಗೂ ಅದೆಲ್ಲ ಇಷ್ಟ ಆಗೋದಿಲ್ಲ ನೋಡಿ, ಪಾತ್ ಪೂಜೆ ಪಾತ್ ಪೂಜೆ ಅಂತ ಏನ್ ಮಾಡ್ತಾವೆ? ಅಯ್ಯೋ, ಕೆಲವೊಂದ ಹೇಳ್ತಿರ್ತವೆ, ಫೋಟೋ ತೆಗೆದು ಹಾಕೊಳ್ಳೋದು ಅವು ಇವು ಅಂತ, ಅದು ಇದು ಎಲ್ಲಾನು. ಅಯ್ಯೋ, ನಮ್ಮ ಹಳ್ಳಿಗಳ ಕಡೆ ಯಾರು ಮಾಡ್ತಾರೆ ಬಿಡೋಣ.
ಲೋ ಸಿದ್ಧ, ಆ ಕಡೆ ಬತ್ತೇರೋದು ನಮ್ಮ ಇವಳ ಗಂಡ ಅಲ್ವಾ, ಸುಧನ್ ಗಂಡ?
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ? ಹೆಂಡತಿ ಕೈಯಲ್ಲಿ ಹಿಂಗೆ ಎಲ್ಲ ಮಾಡಿಸ್ಕೋಬೇಕಾ? ಅವಳು ಕಾಲ್ ಸುಟ್ರು ಸುಡಿಸ್ಕೋಬೇಕಾ?
ಲೋ, ಇದ್ಯಾಕ್ಲಾ ಹಿಂಗೆ ಅಳ್ಕೊಂಡು ಹೋಯ್ತಾ ಇದೀಯಾ, ಏನಾಯ್ತ್ಲಾ?
ಏನೆಂದು ನಾ ಹೇಳಲಿ ಗೌಡ್ರೆ, ನನ್ನ ಹಣೆ ಬರವೇ ಚೆನ್ನಾಗಿಲ್ಲ. ಈ ದಿನವೇ ಭೀಮನ ಮೋಸೆ, ನನ್ನ ಹೆಂಡತಿ ತನ್ನಲ್ಲ ನನ್ನ ಕಾಲಿಗೆ ಕುತ್ತನ್ನ.
ಅಯ್ಯೋ, ಅದೇನು ಹಾಡೋದು ನಿಲ್ಲಿಸ್ಬಿಟ್ಟು ಬಾಯಲ್ಲಿ ಹೇಳೋ ಮಾರಾಯ.
ಗೌಡ್ರೆ, ನಾನು ಹೆಂಡತಿ ಕಾಲ್ಗೆ ಪಾತ್ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಪೂರ ಹಚ್ಬಿಟ್ರು ಗೌಡ್ರೆ. <laughs> ನನ್ ಮಗನೇ, ನಾವೆಲ್ಲ ಬಂದು ಕೂತಿದ್ದಾರೆ ಮನುಷ್ಯಲ್ಲ, ನೀನೇನ್ ಪಾತ್ರೆ ಮಾಡ್ಸ್ಕೊಳಕ್ ಹೋಗಿದ್ದ? ನೋಡಿ, ಸರಿಯಾಗಾಯ್ತು ನಿಂಗೆ.
ಲೋ, ನಿನ್ಗೇನೋ ಬಂದಿತ್ತು, ಹೆಂಡ್ತಿ ಸರಿ ಇಲ್ಲ ಕಣೋ. ಅದಕ್ಕೆ ನೋಡು, ನಾವು ಯಾರು ಪಾದ ಪೂಜೆನೇ ಮಾಡಿಸ್ಕೊಳಕ್ಕಲ್ಲ. ಅಯ್ಯೋ ದೇವ್ರೆ, ಇದೆಲ್ಲ ಯಾಕೆ ಬೇಕು ಅಂತಾನೆ ನಾವು ಇದೆಲ್ಲ ಮಾಡಿಸ್ಕೊಳಕ್ ಹೋಗಲ್ಲ. ನೀನು ಹೋಗಿ ಹೋಗಿ ಪಾದ ಪೂಜೆ ಮಾಡಿಸ್ಕೊಳಕ್ ಹೋಗಿ ಕಾಲು ಸುಟ್ಕೊಂಬಂದಿದೀಯಲ್ಲೋ.
ನನ್ಗೆ ಏನ್ ಗೊತ್ತಿತ್ತು ಗೌಡ್ರೆ ಹಿಂಗ್ ಮಾಡ್ತಾಳೆ ಅಂತವ? ಆ ನೀವು ಅನುಭವಸ್ಥರು, ನೀವಾದ್ರೂ ಹೇಳ್ಬೇಕಾನೆ. ನಿನ್ನೆ ದಿನ ಸಿಕ್ಕಿರಲ್ಲ ಅಲ್ವೋ, ನಾಳೆ ಭೀಮನ ಅಮಾವಾಸ್ಯೆ, ಏನೇ ಆಗಿ ನೀನ್ ನಿನ್ ಹೆಂಡತಿ ಕೈಯಲ್ಲಂತೂ ಕಾಲ್ ಕೊಡ್ಬೇಡಕನು ಅಂತ ಹೇಳ್ಬೇಕು ತಾನೆ.
ಅಯ್ಯೋ, ನಮ್ಗೇನು ಗೊತ್ತಿತ್ತು ನಿನಗೆ ಈ ಅವಸ್ಥೆ ಆಯ್ತದೆ ಅಂತವ. ಹೋಗ್ಲಿ ಬಿಡು, ಬಾ ಕೂತ್ಕೊಬಾ, ಟೀ ಹೇಳಿದ್ದೀನಿ, ನೀನೊಂದು ಗ್ಲಾಸ್ ಟೀ ಕುಡಿಯುವಂತೆ.
ಹ್ಞೂ ಗೌಡ್ರೆ, ಆಯ್ತು.
ಇದೇನೆ ಸುಧಾ, ನೀನ್ ಅವತಾರ ಚೇಂಜ್ ಮಾಡ್ಬಿಟ್ಟಿದ್ಯಾ? ಬೆಳಿಗ್ಗೆ ನೋಡಿದ್ರೆ ಅಷ್ಟು ಚೆನ್ನಾಗಿ ರೆಡಿ ಆಗಿದ್ದೆ. ಅಯ್ಯೋ, ನನ್ನ ಹಣೆ ಬರ ಏನ್ ಕೇಳ್ತೀಯ ಬಾ. ಆ ನನ್ನ ಗಂಡ ಬೆಳ್ ಬೆಳಿಗ್ಗೆನೆ ಹೋಗಿ ಕುಡ್ಕೊಂಬಂದು ಏನ್ ತೂರಾಡ್ತಾ ಇದ್ದ. ಅಯ್ಯೋ, ಇವತ್ತು ಏನೋ ಮೂಡೇ ಆಫ್ ಆಗೋಯ್ತು ಕಣೆ ಬೆಳಿಗ್ಗೆ ಎದ್ದು. ಹ್ಮ್ ಅದಕ್ಕೆ ಎಲ್ಲಾನು ಬಿಚ್ಚಿಟ್ಬಿಟ್ಟು ಇನ್ನೇನು ಜಿಮ್ಗೆ ಹೋಗ್ಬೇಕಲ್ಲ, ಟೈಮ್ ಆಯ್ತದೆ ಅನ್ಬಿಟ್ಟು ಬಂದೆ. ಏನೋ ಟೈಮ್ ಆಯ್ತದೆ ಅನ್ಕೊಂಡು ಆಗ್ಲೇ ಏಳುವರೆ ಕಣವ ಟೈಮು, ಆಗ್ಲೇ ಟೈಮ್ ಆಗೋಗೈತೆ. ನಾವಾದ್ರೂ ಬೇಗ ಬಂದಿದೀವಪ್ಪ. ಈ ರಾಧಕ್ಕೆ ನೀಚೆ ಕಡಿಕೆ ಕಡ್ದಿಲ್ಲ, ಒಳಗಡೆ ಇರ್ಬೇಕು ನೋಡಂತಡಿ, ಬತ್ತಳ ಅಂತ ಕೂಗನ. ನೀನ್ ನಿನ್ ಗಂಡನ ಪಾದ ಪೂಜೆ ಮಾಡ್ದೇನು? ಅಯ್ಯೋ, ಅದೆಲ್ಲ ನಮ್ಗೆ ರೂಢಿ ಇಲ್ಲ ಕಣವ. ನಮ್ಮ ಅತ್ತೆ ಕಾಲದಿಂದನೂ ಏನ್ ಮಾಡ್ಕೊಂಬಂದಿಲ್ಲ, ನಾವು ಈಗಲೂ ಮಾಡೋದಿಲ್ಲ ಅಷ್ಟೇ. ಅಯ್ಯೋ, ನಮ್ಮ ಅತ್ತೆ ಬಂದಿದ್ಲಲ್ಲ ಇಷ್ಟು ವರ್ಷದಿಂದ, ನಾನೇನು ಮಾಡಿರ್ಲಿಲ್ಲ. ನಮ್ಮ ಅತ್ತೆ ಬಂದಿದ್ಲಲ್ಲ ಆ ಕಿವುಡ್ ಮುಳಿ, ಅದು ಬಂದ್ಬಿಟ್ಟು ನನಗೇನು ಪಾದ ಪೂಜೆ ಮಾಡು, ಭೀಮ್ ನಮ್ಮಸೆ ಮಾಡು ಅನ್ಕೊಂಡು ಏನು ಹಿಂಸೆ ಕೊಟ್ಬಿಡ್ತು ಹಂಗೇನೇನೆ. ನೋಡಿದ್ರೆ ಬೆಳಗಾಗೆದ್ದು ಅವಳ ಮಗ ಕುಡ್ಕೊಂಡು ತೂರಾಡ್ಕೊಂಡ್ ಬಂದವನೆ. ನಾನೇನು ಸುಮ್ಮನೆ ಬಿಟ್ಟಿಲ್ಲ, ಅವ್ನ ಕಾಲ್ ಮೇಲೆ ಇಟ್ಬಿಟ್ಟು ಕರ್ಪೂರ ಹಚ್ ಕಳ್ಸಿದೀನಿ ನೋಡ್ ಕಾಲ್ ಮೇಲೆ.
ಅಯ್ಯೋ, ನಿನ್ನ ಕಾಲ್ ಮೇಲೆ ಕರ್ಪೂರ ಹಚ್ಬಿಟ್ಟೇನೆ. ಆ ಇನ್ನೇನ್ ಮಾಡ್ತಾರೆ, ಕಾಲ್ ಮೇಲೆ ಕರ್ಪೂರ ಹಚ್ತೀಯ? ಏ ಥೂ, ಅವೆಂತ ಗಂಡಿರೋ ಅಂತ ಕಟ್ಕೊಂಡಿದೀವೋ, ನಮ್ಮ ಹಣೆ ಬರನೇ ಸರಿಗಿಲ್ಲ. ಅದಕ್ಕೆ ನೋಡಿ, ಇನ್ನೊಂದಿನ ಭೀಮನ ಅಮಾವಾಸ್ಯೆ ಪಾತ್ ಪೂಜೆ ಮಾಡುವಂತ ಬಂದೇ ಕುತ್ಕೋಬಾರ್ದು. ಏನು ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಬೆಂಕಿ ಚೆಂಡು, ಬೌದ್ಧೂರ್ ಗಂಡು ಅಂತಿದ್ದ. ಅದಕ್ಕೆ ಬೆಂಕಿನೇ ಇಟ್ ಕಳಿಸ್ತೆ ನೋಡು ಕಾಲ್ಗೆ. ಅಯ್ಯೋ ಸರಿ ಬಿಡು, ಹೋಗ್ಲಿ. ಈ ಈ ರಾಧಕ್ಕೇನು ಜಿಮ್ಗೆ ಹೋಗ್ಬೇಕಾಗಿರೋದು ಇವಳು. ಹಾ, ಏನೋ ನಾವು ಅವಳ ಜೊತೆಗಿರೋಣ ಅಂತ ಸೇರ್ಕೊಂಡಿದೀವಿ. ಇವಳು ನೋಡಿದ್ರೆ ಕಳ್ದೇ ಇಲ್ವಲ್ಲ ಈಚೆಗೆ ತಾಯಿ ನಮ್ಮವ್ವ. ಬಾ, ನಾವೇ ಹೋಗಿ ನೋಡೋಣ ಒಳಗಡೆ ಏನ್ ಮಾಡ್ತಾಳೆ ಅಂತವ. ಸರಿ ನಡಿ, ಬೇಗ ಬೇಗ ಕರ್ಕೊಂಡು ಹೋಗೋಣ, ಲೇಟ್ ಆಗೈತೆ. ಅವನು ಬೇರೆ ಒದ್ರುತ್ತಾನೇನೋ.